ನೋಡಿ ವೀಕ್ಷಕರೇ, ಮೊದಲನೇದಾಗಿ ಏಳನೇ ವೇತನ ಆಯೋಗ ಅನುಷ್ಠಾನ ಆಗಿದ ಮೇಲೆ ನಿಮ್ಮ ಸ್ಯಾಲರಿಯಲ್ಲಿ ಎಷ್ಟು ಡಿಫ್ರೆನ್ಸ್ ಅಮೌಂಟ್ ಬಂದಿದೆ ಅನ್ನೋದರ ಬಗ್ಗೆ ಕಮೆಂಟ್ ಮಾಡಿ. ಭಾಳಷ್ಟು ವೀಕ್ಷಕರು ಏಳನೇ ವೇತನ ಆಯೋಗ ಅನುಷ್ಠಾನ ಆದಮೇಲೆ ಸಡನ್ನಾಗಿ ಸ್ಯಾಲ್ರಿ ಭಾಳಷ್ಟು ಇನ್ಕ್ರೀಸ್ ಆಗಬಹುದು ಆ ಥರ ಅನ್ನೋದರ ಬಗ್ಗೆ ಒಂದು ಮಾಹಿತಿ ಇದೆ. ಬಟ್ ಆ್ಯಕ್ಚುಲಿ ಆರನೇ ವೇತನ ಆಯೋಗದ ಪ್ರಕಾರ ನಿಮ್ಮ ಸ್ಯಾಲ್ರಿ ಏನಿತ್ತು, ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆದಮೇಲೆ ಎಷ್ಟು ಅಮೌಂಟ್ ಇನ್ಕ್ರೀಸ್ ಆಗಿದೆ ಸ್ಯಾಲ್ರಿ ಡಿಫ್ರೆನ್ಸ್ ಅನ್ನೋದ್ರ ಬಗ್ಗೆ ಜಸ್ಟ್ ಒಂದೇ ಕಮೆಂಟ್ ಮಾಡಿ. Because ಬಹಳಷ್ಟು ವೀಕ್ಷಕರು ಕೇಳ್ತಾ ಇದ್ದಾರೆ, ಸ್ಯಾಲ್ರಿ ಡಿಫ್ರೆನ್ಸ್ ಎಷ್ಟಾಗಬಹುದು ಸರ್ ಮ್ಯಾಕ್ಸಿಮಮ್ ಅಂತ. I think almost maybe five to ten thousand nearly almost all ಚೇಂಜಸ್ಗಳು ಬರಬಹುದು ನಿಮ್ಮ ಸ್ಯಾಲ್ರಿಗಳಲ್ಲಿ. ಆಲ್ರೆಡಿ ಇಂಟ್ರಿಮ್ ರಿಲೀಫ್ ಹದಿನೇಳು ಪರ್ಸೆಂಟ್ ಕೊಡ್ತಾ ಇದ್ದರು ನಿಮಗೆ. ಈಗ ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಏನಿದೆ ಎರಡು ಸಾವಿರದ ಇಪ್ಪತ್ತೆರಡರಿಂದ, ಓಕೆ, ಆ ಒಂದು ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಹೆಚ್ಚಾಗುತ್ತೆ. ಅದರ ಜೊತೆಗೆ ವೇತನ ಶ್ರೇಣಿಗಳಲ್ಲಿ ಕೆಲವೊಂದು ಬದಲಾವಣೆಗಳಿದೆ. ಸೊ ಹಾಗಾಗಿ nearly ten thousand maybe I think changes ಇರ್ಬೋದು ಬಹಳಷ್ಟು. ಸೊ ನೀವು ಜಸ್ಟ್ ಕಮೆಂಟ್ ಮಾಡಿ. ಬಟ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರೋದು ನೌಕರರ ವೇತನ ಭತ್ಯೆ ಪಿಂಚಣಿಯನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಅನ್ವಯವಾಗುವಂತೆ ಪರಿಷ್ಕರಿಸಿ ಸಚಿವ ಸಂಪುಟ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅನುಷ್ಠಾನದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಆ ಒಂದು ರಿವೈಸ್ ಸ್ಯಾಲ್ರಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಆ್ಯಕ್ಚುಲಿ ಸಚಿವ ಸಂಪುಟ ಸಭೆಯಲ್ಲಿ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಏಳನೇ ವೇತನ ಆಯೋಗ ಅನ್ವಯವಾಗುವಂತೆ ಪರಿಷ್ಕರಿಸಿ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನುಷ್ಠಾನಗೊಳಿಸಲು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಎರಡು ಸಾವಿರದ ಇಪ್ಪತ್ತ ಎರಡು ಒಂದು ಜುಲೈನಿಂದ ಅನುಷ್ಠಾನ ಅನ್ವಯವಾಗುವಂತೆ ಅನ್ನೋದ್ರೆ ಅನ್ನೋದಾದರೆ ಸೊ ಈಗ ಟೂ ಇಯರ್ಸ್ ಅರಿಯರ್ಸ್ ಏನು ಸಿಗುತ್ತಾ? ಓಕೆ, ನೀವು ಕೂಡ ನಿಮ್ಮ ಒಪಿನಿಯನನ್ನು ಶೇರ್ ಮಾಡಿ. ಎರಡು ವರ್ಷದ ಅರಿಯರ್ಸ್ ಏನಿದೆ ಆ ಒಂದು ಅರಿಯರ್ಸ್ ನಿಮಗೆ ಸಿಗುತ್ತಾ, ಹೇಗಿದೆ ಏಳನೇ ವೇತನ ಆಯೋಗದ ಲೆಕ್ಕಾಚಾರ ಅನ್ನೋದರ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ನಿಮ್ಮೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅನುಷ್ಠಾನ ಆಗಿದೆಯಾ, ಆದಮೇಲೆ ಎರಡು ಸಾವಿರ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಏನು ನಡೀತಾ ಇದೆ, ನಿಮಗೆ ಎರಡು ವರ್ಷದ ಅರಿಯರ್ಸ್ ಸಿಗುತ್ತಾ? ಸೊ ನೀವು ಏನು ಥಿಂಕ್ ಮಾಡ್ತಾ ಇದ್ದೀರಾ ಮತ್ತು ನಿಮ್ಮ ಸ್ಯಾಲ್ರಿಯಲ್ಲಿ ಎಷ್ಟು ಡಿಫ್ರೆನ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಇದೇ ಇವತ್ತಿನ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ಥರ ಎಲ್ಲ ಮಾಹಿತಿಗೋಸ್ಕರ please like, share and subscribe.